ನಮಸ್ಕಾರ, ಇದು ಶುಕ್ರವಾರದಾಗು ನಾನು ಉಪ್ಪಿನ ದೀಪ ಹಚ್ತಾ ಇದ್ದೀನಿ. ಸೊ ಅದು ನಿಮಗೆ ತೋರಿಸೋಣ ಅಂತೇಳಿ. 4:20 ಆಗಿದೆ ಟೈಮು ಬೆಳಗ್ಗೆ. ನಾನು ಸ್ನಾನ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ ದೀಪ ಹೇಗೆ ಹಚ್ಚೋದು, ಪೂಜೆ ಹೇಗೆ ಮಾಡೋದು ಅಂತ. ಈ ಪೂಜೆನ ಉಪ್ಪಿನ ದೀಪ ಹಚ್ಚಿ ಮಾಡಬೇಕು ನೋಡಿ. ಈ ಥರ 3 ದೀಪ ತಗೊಳ್ಳಿ. ಫಸ್ಟ್ ಒಂದು ತುಂಬ ದೊಡ್ಡದು ತಗೊಳ್ಳಿ ದೀಪನ. ಈ ಥರ ಒಳಗಡೆ ಮತ್ತು ಒಳಗಡೆ ಎರಡೂ ಕಡೆ ಅರಿಶಿನ ಹಚ್ಕೊಳ್ಳಿ. 3 ದೀಪಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದಮೇಲೆ ದೀಪ ಇಡೋ ಜಾಗದಲ್ಲಿ ಚಿಕ್ಕದಾಗಿ ಒಂದು ರಂಗೋಲಿ ಹಾಕ್ಕೊಳ್ಳಿ. ನಿಮ್ಗೆ ಯಾವ್ದು ಬರುತ್ತೋ ಅದು ಹಾಕ್ಕೊಳ್ಳಿ. ಇದೇ ಹಾಕ್ಕೋಬೇಕು ಅದೇ ಹಾಕ್ಕೋಬೇಕಂತ ಏನೂ ಇಲ್ಲ, ಹಾಗೆ ಇಡಬೇಡಿ ದೀಪನ. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ ಈ ರಂಗೋಲಿಗೆ ಈ ಥರ ಹಾಕಿ. ಅದಾದಮೇಲೆ ನಾವು ಅರಿಶಿನ ಹಚ್ಕೊಂಡಿರ್ತೀವಲ್ವ, ಫಸ್ಟ್ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಿರೋದು, ಅದಕ್ಕೆ ಮೇಲ್ಗಡೆ 9 ಇಲ್ಲ 5 ಕಡೆ ಅರಿಶಿನ ಮತ್ತು ಕುಂಕುಮನ ಹಚ್ಕೊಳ್ಳಿ. ನೀಟಾಗಿ ಹಚ್ಕೊಳ್ಳಿ ಈ ಥರ ನೋಡಿ. ಈ ಥರ ಮಧ್ಯದಲ್ಲಿಡೋ ದೀಪಕ್ಕೆ ಅಕ್ಷತೆ ಹಾಕಬೇಕು. ಸೊ ಅದಕ್ಕೆ ನೀವು ಸ್ವಲ್ಪ ಅಕ್ಕಿನ ತೊಗೊಂಡು ಅದಕ್ಕೆ ಕುಂಕುಮನ ಸವರಿ ಅದನ್ನು ಅದಕ್ಕೆ ಹಾಕಿ ಇಡಿ. ಹಾಗೆ ಇದ್ರ ಜೊತೆ ಒಂದು ಹೂವನ್ನ ಹಾಕ್ಬೋದು ನೀವು, ದೀಪ ಸ್ವಲ್ಪ ದೊಡ್ಡದಿದ್ದರೆ. ನೋಡಿ, ಖಾಲಿದು ಮಾತ್ರ ಇಡಬಾರ್ದು. ಹಾಗೆ ಇದಕ್ಕೂ ಅರಿಶಿನ ಕುಂಕುಮ ಹಚ್ಕೊಳ್ಳಿ ಈ ಥರ ನೋಡಿ. ಈ ಥರ ಉಪ್ಪು ಹಾಕ್ಕೊಂಡು ಇದನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಲ್ಲ ನೀಟ್ ಸಮ ಆಗಬೇಕದು ಆ ದೀಪಕ್ಕೆ. ಉಪ್ಪನ್ನ ಕಮ್ಮಿ ಹಾಕಬೇಡಿ, ಅದಕ್ಕಿಂತನೂ ಕರೆಕ್ಟಾಗಿ ಹಾಕಿ. ಇದಕ್ಕೆ ಅರಿಶಿನ ಕುಂಕುಮ ಹಾಕ್ಕೊಳ್ಳಿ. ಈಗ ಈ ಥರ ಅಕ್ಷತೆ ಹಾಕಿರೋ ದೀಪನ ಇದ್ರ ಮೇಲ್ಗಡೆ ಇಡಿ. ಅದಾದಮೇಲೆ ನಾವು ದೀಪ ಹಚ್ತೀವಲ್ಲ ಅದನ್ನ ಇಡಿ. ಇದಕ್ಕೆ ಇಂಪಾರ್ಟೆಂಟ್ ಹೇಳ್ತೀನಿ ಕೇಳಿ, ಎಳ್ಳೆಣ್ಣೆನೇ ಹಾಕಬೇಕು, ಇಲ್ಲ ತುಪ್ಪ ಹಾಕಬೇಕು. ನಿಮ್ಮ ಮನೇಲಿ ಯಾವುದಿದೆ ನೋಡಿ ಹಾಕ್ಕೊಳ್ಳಿ. ನಾನು ಎಳ್ಳೆಣ್ಣೆ ತರಿಸಿದ್ದೀನಿ ಪತಂಜಲಿಯಿಂದ. ನಾನು ಫಸ್ಟ್ ಒಂದು ಸಿರಪ್ ಥರ ಬಂದಿತ್ತು, ಮಕ್ಕಳು ಬಾಟಲ್ ಬರ್ತಲ್ಲ ಆ ಥರ ತರಿಸಿದ್ದೆ, ಅದು ಖಾಲಿ ಆಗಿತ್ತು. ಸೊ ಅದಕ್ಕೆ ಈ ಸಲ ಇದು ತರಿಸಿದ್ದೀನಿ. ಆ ಬಾಟಲ್ ಸಹ ತೋರಿಸ್ತೀನಿ ನಿಮಗೆ. ಅದಾದಮೇಲೆ ಈ ಥರ ಹೂವನ್ನು ಇಡಿ. ಕಂಪಲ್ಸರಿ ಹೂವು ಇರಲೇಬೇಕು, ಹೂವು ಇರಲಿಲ್ಲ ಅಂದರೆ ದೀಪ ಹಚ್ಚಬಾರ್ದು. ನೋಡಿ, ಇದು ತರಿಸಿದ್ದೆ ನಾನು ಎಳ್ಳೆಣ್ಣೆ, ಇದು ಖಾಲಿ ಆಗಿದ್ದಕ್ಕೆ ಅದು ತರಿಸಿದ್ದೀನಿ. ಈ ಥರ ಇಟ್ಟು ದೀಪ ಹಚ್ಚಿ ಸಂಕಲ್ಪ ಮಾಡ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ. ಆರ್ಥಿಕ ಸಂಕಷ್ಟ ಮನೇಲಿದ್ದರೆ ಕಡಿಮೆ ಆಗುತ್ತೆ, ಮಕ್ಕಳು ಇದ್ದರೆ ತುಂಬ ಚೆನ್ನಾಗಿರುತ್ತೆ ಹೆಲ್ತ್ ಕೂಡ. ಹಾಗೆ ನಿಮಗೇನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರೆ ಕಡಿಮೆ ಆಗುತ್ತೆ. 9 ಶುಕ್ರವಾರ ಇಲ್ಲ 5 ಶುಕ್ರವಾರನ ಮಾಡ್ಕೊಳ್ಳಿ ಬೆಳಗ್ಗೆ. ಈ ಶುಕ್ರವಾರ ಮಾಡಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಉಪ್ಪಿನ ದೀಪನ ಹಚ್ಚಿ ಪೂಜೆ ಮಾಡಬೇಕು. ಬೆಳಗ್ಗೆ 4 ಗಂಟೆಯಿಂದ ಹಿಡಿದು 6 ಗಂಟೆ ಒಳಗಡೆ ಪೂಜೆ ಕಂಪ್ಲೀಟ್ ಆಗಿರಬೇಕು. 6 ಗಂಟೆ ಪೂಜೆ ಆಗಬಾರ್ದು, 5 ಗಂಟೆಗೆ ಕಂಪ್ಲೀಟ್ ಮಾಡಿಬಿಡಿ, 5:30ಗೆಲ್ಲ. ಈ ದೀಪ ಹಚ್ಚಬೇಕಾದ್ರೆ ನೀವು ಸಂಕಲ್ಪ ಮಾಡ್ಕೊಂಡಿರೋದೆಲ್ಲ ಚೆನ್ನಾಗಿ ಆಗುತ್ತೆ. ನನಗೂ ಆಗಿದೆ. ಸೊ ನನಗೆ ಸ್ವಲ್ಪ ಆರ್ಥಿಕ ಸಂಕಷ್ಟ ಇತ್ತು, ಕಡಿಮೆ ಆಗಿದೆ. ನಮ್ಮ ಮನೆಯವ್ರ ಕೆಲಸದ ಪ್ರಾಬ್ಲಮ್ ಇತ್ತು, ಕಡಿಮೆ ಆಗಿದೆ. ನನ್ನ ಮಕ್ಕಳ ಹೆಲ್ತ್ ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ಹಾಗಾಗಿ ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಈ ದೀಪ ಹಚ್ಚಿರ್ತೀವಲ್ವ, ಇದಕ್ಕೆ ಯಾವುದೇ ಕಾರಣಕ್ಕೂ ಊದ್ಬತ್ತಿನ ಹಚ್ಚಿ ಬೆಳಗಬಾರ್ದು. ನಾವು ಫಸ್ಟ್ ಒಂದು ದೇವ್ರ ಹತ್ರ ಇಟ್ಟಿರ್ತೀವಲ್ವ, ಅದಕ್ಕೆ ಮಾತ್ರ ಹಚ್ಚಬೇಕು ಊದ್ಬತ್ತಿನ, ಇದಕ್ಕೆ ಹಚ್ಚಬಾರ್ದು. ಹಾಗೆ ಬೆಳಗ್ಗೆ ಒಂದು ಸಾರಿ ಪೂಜೆ ಮಾಡಿದ್ಮೇಲೆ ಮತ್ತು ಸಾಯಂಕಾಲ ಒಂದು ಸಾರಿ ದೀಪ ಹಚ್ಚಿ, ಏನೂ ಮಾಡಬೇಡಿ ಸಾಯಂಕಾಲ. ಬೆಳಗ್ಗೆ ಇಟ್ಟಿರೋ ದೀಪಕ್ಕೆ ಸಾಯಂಕಾಲ ದೀಪ ಹಚ್ಚಿ ಮತ್ತು ಎಣ್ಣೆ ಹಾಕಿ ಅಷ್ಟೇ ಸಾಕು. ಶುಕ್ರವಾರನ ಮಾಡಿದರೆ ಒಳ್ಳೆಯದಾಗುತ್ತೆ. ಆಷಾಢ ಶುಕ್ರವಾರ ಇಡ್ತಿದ್ದೆ. ಸೊ ಹಾಗಾಗಿ ಲಾಸ್ಟ್ ಶುಕ್ರವಾರ ನನಗೆ ಆಷಾಢ ಶುಕ್ರವಾರ ಸಿಗಲಿಲ್ಲ. ನಾನು ಹಾಗಾಗಿ ಈಗ ಮಾಡ್ತಾಯಿದ್ದೀನಿ ಆಗಸ್ಟಲ್ಲಿ. ನಾವೇನು ಸಂಕಲ್ಪ ಮಾಡಿಕೊಂಡ್ರೂ ನೆರವೇರುತ್ತೆ. ನೀವು ಒಂದು ಸಾರಿ ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ಮನೇಲಿ ಏನಾದರೂ ನಕಾರಾತ್ಮಕ ಶಕ್ತಿಗಳಿದ್ದರೆ ಹೋಗುತ್ತೆ, ಇಂಪ್ರೂವ್ಮೆಂಟ್ ಅಂತೂ ಹಾಗೇ ಆಗುತ್ತೆ. ಇದು ನನ್ನ ಲೈಫಲ್ಲಿ ಆಗಿದೆ. ಸೊ ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಈ ಪೂಜೆ ಮಾಡಬೇಕಾದ್ರೆ ಆದಷ್ಟು ಮದುವೆ ಆಗಿರ್ತಕ್ಕಂಥ ಹೆಣ್ಮಕ್ಳು ಸೀರೆಯನ್ನು ಉಟ್ಕೊಂಡು ಮಾಡಿ. ಹೊಸದೇ ಉಟ್ಕೋಬೇಕಂತಿಲ್ಲ, ನೀವು ಡೈಲಿ ಯೂಸ್ ಮಾಡ್ತಿರೋಂಥ ಸೀರೆನೇ ಉಟ್ಕೊಳ್ಳಿ. ಈ ನೈಟಿ ಡ್ರೆಸ್ ಎಲ್ಲ ಹಾಕ್ಕೊಂಡು ಪೂಜೆ ಮಾಡಬೇಡಿ. ಒಂದು 10 ನಿಮಿಷ ಪೂಜೆ ಮುಗಿಯೋವರೆಗಾದರೂ ಒಂದು ಹಾಫ್ ಆನ್ ಅವರ್ ಉಟ್ಕೊಳ್ಳಿ. ಅದಾದಮೇಲೆ ನಿಮ್ಮ ಇಷ್ಟ, ಏನಾದರೂ ಉಟ್ಕೊಳ್ಳಿ ನೀವು. ದಯವಿಟ್ಟು ಪೂಜೆನೇ ಮಾಡಬೇಕಾದ್ರೆ ಒಂದು ಶಿಸ್ತಿನಿಂದ ನೀಟಿಂದ ಮಾಡಿ. ನೀವು ಸಂಕಲ್ಪ ಮಾಡ್ಕೊಂಡಿದ್ದು ಹಾಗೆ ಆಗುತ್ತೆ. ಹಾಗೆ ನನ್ನ ಮಗಳು ಬರ್ಡೇ ಇತ್ತು ಇವತ್ತು. ಸೊ ಹಾಗಾಗಿ ನಾನು ಹೆಸರುಬೇಳೆ ಪಾಯಸ ಮಾಡೋಣ ಅಂತೇಳಿ ಮನೆಯಲ್ಲೇ ಇರೋದನ್ನು ಬಳಸ್ಕೊಂಡು ಪಾಯಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಸರುಬೇಳೆ ಇತ್ತು, ಅದನ್ನು ಹುರಿದು ಕುಕ್ಕರ್ಗೆ ಹಾಕಿ 2 ವಿಜಿಲ್ ಕೂಗಿಸ್ತೀನಿ. 2 ವಿಜಿಲ್ ಕೂಗಿದ ಮೇಲೆ ಮತ್ತೆ ಒಂದು ಪಾತ್ರೆ ಇಟ್ಕೊಳ್ಳಿ. ಇವಾಗ ತೋರಿಸ್ತೀನಿ ನೋಡಿ, ಬೇಳೆ ಎಷ್ಟು ಮೆತ್ತಗೆ ಕುದ್ದಿದೆ. ಸೊ ಇದನ್ನು ಅದಕ್ಕೆ ಹಾಕ್ಕೊಳ್ಳಿ. ಪಾತ್ರೆ ಇಟ್ಕೊಂಡಿರೋದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಕುಕ್ಕರಲ್ಲಿ ಸ್ವಲ್ಪ ಗಂಟು ಗಂಟಾಗಿರುತ್ತಲ್ವ, ಅದೆಲ್ಲ ಬಿಡುತ್ತೆ ನೋಡಿ, ಈ ಥರ ಆಗುತ್ತೆ. ಇದಕ್ಕೆ ಸ್ವಲ್ಪ ಬೆಲ್ಲನ ಜಜ್ಜಿ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕೈ ಆಡಿಸಿ, ಅದು ಬೆಲ್ಲ ಗಂಟು ಗಂಟಾಗಿ ಕೂತ್ಕೊಂಡ್ಬಿಡುತ್ತೆ. ಹಾಗೆ ಬೆಲ್ಲ ಕರಗೋವರೆಗೂ ಸ್ವಲ್ಪ ಕೈ ಆಡಿಸಿ, ಬೆಲ್ಲ ಕರಗಿದಾದಮೇಲೆ ಸ್ವಲ್ಪ ಕುದಿಯೋಕೆ ಬಿಡಿ. ಇದನ್ನು ನೀಟಾಗಿ ಸ್ಪ್ರೆಡ್ಡಾಗಿ ಕುದಿಯುತ್ತೆ. ಅದೆಲ್ಲ ನೋಡಿ, ಬೆಲ್ಲ ಎಲ್ಲ ಸ್ಪ್ರೆಡ್ ಆಗಿದೆ. ಈಗ ಚೆನ್ನಾಗಿ ಕುದೀತಾ ಇದೆ. ಒಂದು ಕಡೆ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು, ಇದು ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಹಾಗೆ ಸ್ವಲ್ಪ ನಾನು ಹಾಲು ಹಾಕ್ಕೊಂಡಿದ್ದೀನಿ, ಹಸಿ ಹಾಲು. ನಿಮ್ಮಿಷ್ಟ, ನಿಮ್ಗೆ ಹಾಲು ಇಷ್ಟ ಇಲ್ಲಾಂದರೆ ಹಾಕ್ಕೋಬೇಡಿ, ಇಷ್ಟ ಇದ್ದರೆ ಮಾತ್ರ ಹಾಕ್ಕೊಳ್ಳಿ. ಪಾಯಸ ರೆಡಿಯಾಗಿದೆ. ಸೊ ನಾನು ಪೂಜೆ ಬೆಳಗ್ಗೆನೇ ಮಾಡಿದ್ದೀನಲ್ವ, ಹಾಗಾಗಿ ಈಗ ನೈವೇದ್ಯ ಮಾಡೋದು, ಕಾಯಿ ಹೊಡೆಯೋದಷ್ಟೇ. ನೋಡಿ, ಪಾಯಸ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಪಾಯಸ ಗಮ್ಮಂತಿದೆ ನೋಡಿ. ನೈವೇದ್ಯನೂ ಮಾಡಿದೆ ನಾನು. ನನ್ನ ಮಗಳು ರೆಡಿ ಮಾಡ್ತಾಯಿದ್ದೆ, ಬರ್ಡೇ ಗರ್ಲು. ನೋಡಿ ಬಂದ್ಲು ನೋಡಿ ಫೈನಲಿ. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ನನ್ನ ಮಗಳು. ನಿಮ್ಗೆ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳು ಹಾಕ್ಕೊಂಡಿರೋ ಡ್ರೆಸ್ಸೇ ನಮ್ಮ ತಂಗಿ ಕೊಡಿಸಿರೋದು. ಸೊ ಅವರು ಪ್ರೀತಿಯಿಂದ ಕೊಡಿಸಿದ್ರಲ್ವ, ಹಾಗಾಗಿ ನಾನು ಅವ್ರ ಡ್ರೆಸ್ ಬೆಳಗ್ಗೆನೇ ಹಾಕಿದೆ. ನಾವು ತಂದಿರೋದು ಸಾಯಂಕಾಲ ಕೇಕ್ ಕಟಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ.
ನೋಡಿ, ಬೆಳಗಿನ ಜಾವ 6:30ನೂ ಆಗಿತ್ತಷ್ಟೇ. ಬಜಾರೆಲ್ಲ ಫುಲ್ ಖಾಲಿ ಖಾಲಿ ಇತ್ತು. ಹಾಗೆ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ನನ್ನ ಮಗಳು ಕಾಲು ತೊಳ್ಕೊತಿದ್ದಾಳೆ, ಅವ್ರ ಅಪ್ಪಾಜಿ ತೊಳ್ಕೊತಿದ್ದಾರಲ್ವ, ಸೊ ಹಾಗಾಗಿ ಅವಳು ತೊಳ್ಕೊಳ್ತಾ ಇದ್ದಾಳೆ. ನಾವೇನು ಮಾಡ್ತೀವಿ ಅದನ್ನು ನಮ್ಮ ಮಕ್ಕಳು ಕಲಿತಾರೆ. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಅವಳು ನಮಸ್ಕಾರ ಮಾಡಿಕೊಂಡೆ ಮೆಟ್ಲಿರೋದು. ಈಗ ಹೋಗಿ ಮತ್ತೆ ಸೀದಾ ಓಡೋಗಿ ನಮಸ್ಕಾರ ಮಾಡ್ತಾ ನೋಡಿ. ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ವ ನಿಮಗೆ ನಮ್ಮ ಮನೆ ದೇವರು, ಅಲ್ಲಿಗೆ ಬಂದಿದ್ದೀವಿ. ಅಲ್ಲೊಂದು ದೇವಿ ಗುಡಿನೂ ಇದೆ ಅಲ್ವಾ, ಸೊ ಶುಕ್ರವಾರನೂ ಆಗುತ್ತೆ. ಅಲ್ಲಿ ಉಡಿ ತುಂಬ್ತಾರೆ ಇವತ್ತು ಅಮ್ಮಗ, ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ ನೋಡಿ. ಇದೇ ನಮ್ಮ ಮನೆ ದೇವರು ರೇವಣಸಿದ್ದೇಶ್ವರ. ಇವತ್ತು ನೀಟಾಗಿ ಕಾಣಿಸ್ತಿದೆ ನೋಡಿ. ಆವತ್ತೆಲ್ಲ ಹಾರ ಗೀರ ಹಾಕಿದ್ರಲ್ವ, ಸೊ ಹಾಗಾಗಿ ನೀಟಾಗಿ ಕಾಣಿಸ್ತಿದ್ದಿಲ್ಲ. ಅಲ್ಲಿ ಪೂಜಾರಿಗಳನ್ನ ಕರೆಯೋಕೆ ಹೋಗಿದ್ರು ನಮ್ಮ ಮನೆಯವರು, ಅವ್ರು ನೀವೇ ಮಾಡ್ಕೊಳ್ಳಿ ಅಂದರು. ನಾವಿಬ್ಬರು ಬಂದ್ವಿ ನೋಡಿ, ನನ್ನ ಚಿಕ್ಕ ಮಗಳು ನಾನು. ನಾವು ಭಾಳ ರೇರು ವಿಡಿಯೋದಲ್ಲೆಲ್ಲ ಕಾಣಿಸ್ಕೊಳ್ಳಲ್ಲ ನಾವು, ಯಾಕಂದರೆ ನಾವೇ ವೀಡಿಯೋ ಮಾಡ್ತಿರ್ತೀವಲ್ವ, ಹಾಗಾಗಿ. ನನ್ನ ದೊಡ್ಡ ಮಗಳು ಇಲ್ಲಿ ಬಸವಣ್ಣನ ಬಿಡ್ತಾನೇ ಇಲ್ಲ, ಅವಳು ನನ್ನ ಚಿಕ್ಕ ಮಗಳು ಕೂಡ ಜಾಯ್ನ್ ಆಗಿರಲಿ ಈಗ ನೋಡಿ. ಇಬ್ಬರು ಆ ಗೇಟ್ ಹಿಡ್ಕೊಂಡು ಏನು ಡ್ಯಾನ್ಸ್ ಮಾಡಿದ್ದೇ ಮಾಡಿದ್ದು. ನನಗೆ ವೀಡಿಯೋ ಮಾಡೋಕ್ಕೂ ಕರೆಕ್ಟಾಗಿ ಬಿಡ್ತಾ ಇಲ್ಲ, ಹಾಗಾಗಿ ವೀಡಿಯೋ ಸ್ವಲ್ಪ ಇಲ್ಲಿ ಗ್ಯಾಪ್ ಆಗಿದೆ. ಅವ್ರು ಪೂಜಾರಿಗಳನ್ನ ಕರೆದ್ವಲ್ವ, ಸೊ ಅವರು ಇಲ್ಲ ಇವತ್ತು ಅಮ್ಮ ಗುಡಿ ತುಂಬಬೇಕು, ಹಾಗಾಗಿ ಕೆಲಸ ಇದೆ ನಂದು, ನೀವು ಪೂಜೆ ಮಾಡ್ಕೊಳ್ಳಿ ಅಂತೇಳಿದರು. ಹಾಗಾಗಿ ನಮ್ಮ ಮನೆಯವ್ರು ನಾನೇ ಮಾಡಿದ್ರಾಯ್ತು ಅಂತೇಳಿ ಮಾಡ್ತಾಯಿದ್ದಾರೆ. ನಾನು ಇವ್ರನ್ನ ವಾಚ್ ಮಾಡಬೇಕಲ್ವ, ಇಲ್ಲ ಅಂದರೆ ಇವಳು ಚಿಕ್ಕ ಮಗಳು ಯಾವ ಕಡೆ ಹೋಗ್ತಾಳೆ ಏನು ಮಾಡ್ತಾಳೆ ಒಂದು ಗೊತ್ತಾಗಲ್ಲ. ನನ್ನ ದೊಡ್ಡ ಮಗಳು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ, ಅದೇನು ನೆನಪಾಯ್ತೋ ಗೊತ್ತಿಲ್ಲ, ದೇವ್ರ ಮುಂದೆನೇ ಭರತನಾಟ್ಯ ಮಾಡ್ತಾಯಿದ್ದಾಳೆ. ನಮ್ಮ ಮನೆಯವ್ರು ನೋಡಿ ಪೂಜೆ ಮಾಡ್ತಾಯಿದ್ದಾರೆ ಫೈನಲಿ. ನಾವು ತೊಗೊಂಡು ಹೋಗಿದ್ವಲ್ವ, ಹಾಗಾಗಿ ಅವು ಏರಿಸ್ತಾ ಇದ್ದಾರೆ ನೋಡಿ. ಕೆಳಗಡೆ ಒಂದು ಚಿಕ್ಕ ಮೂರ್ತಿ ಇಟ್ಟಿದ್ದಾರೆ ಅವರು. ಅದಾದಮೇಲೆ ಕೆಳಗಡೆ ಒಂದಿದೆ ಅಲ್ವಾ ಈಶ್ವರ ಥರ, ಅದೇ ಉದ್ಭವ ಮೂರ್ತಿ. ಮೇಲೆ ಇರೋದು ಅವರು ಕೆತ್ತಿಸಿಟ್ಟಿರೋದು. ಫೈನಲಿ ಪೂಜೆ ಆಯಿತು, ಕಾಯಿ ಹೊಡೆದಿದ್ದಾರೆ ಇವಾಗ ನೈವೇದ್ಯ ಮಾಡಿ. ಈಗ ಮಂಗಳಾರತಿ ಆಡ್ತಾಯಿದ್ದಾರೆ. ನಾವು ಮಂಗಳಾರತಿ ತೊಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಕಾಯಿ ಹೊಡೆದ್ಮೇಲೆ ನನ್ನ ಮಗಳಿಗೆ ಆ ಎಳನೀರು ಕುಡಿಯೋದೊಂದಿಷ್ಟು, ಹಾಗಾಗಿ ಅವಳು ಅದನ್ನೇ ವಾಚ್ ಮಾಡ್ತಿದ್ದಾಳೆ, ಯಾವಾಗ ಕೊಡ್ತಾರೆ ಅವ್ರ ಪಪ್ಪ ಅಂತೇಳಿ. ನಮ್ಮ ಮನೆಯವ್ರು ಮಂಗಳಾರತಿ ಮಾಡ್ತಾಯಿದ್ದಾರೆ ನೋಡಿ. ಫೈನಲಿ ಮಂಗಳಾರತಿ ಮಾಡಿದರು. ಇದು ಒಂದು ವಿಡಿಯೋ ಸ್ವಲ್ಪ ಗ್ಯಾಪ್ ಆಗಿದೆ ಮಂಗಳಾರತಿ ತೊಗೋಬೇಕಾದ್ರೆ. ನನ್ನ ಚಿಕ್ಕ ಮಗಳು ಇದ್ಲಲ್ವ, ಸೊ ಹಾಗಾಗಿ. ಇವಳು ನನ್ನ ದೊಡ್ಡ ಮಗಳು ನೋಡಿ ಮಂಗಳಾರತಿ ಎಷ್ಟು ದೂರದಿಂದ ತೊಗೊತಿದ್ದಾಳೆ. ಆಲ್ರೆಡಿ ಒಂದ್ಸರಿ ಕೈ ಸುಟ್ಕೊಂಡಿದ್ದಾಳೆ, ಹಾಗಾಗಿ ಹುಷಾರಾಗಿದ್ದಾಳೆ. ಮತ್ತೆ ಒಳಗಡೆ ಹೋಗಿದ್ದಾಳೆ ನಮಸ್ಕಾರ ಮಾಡೋಕ್ಕೆ, ಅಲ್ಲೂ ಕರೆಕ್ಟಾಗಿ ನಿಲ್ತಾ ಇಲ್ಲ, ಅಲ್ಲೂ ಡ್ಯಾನ್ಸ್ ಮಾಡ್ತಿದ್ದಾಳೆ.
ನಮ್ಮ ಮನೆಯವರು ನನಗೆ ಮತ್ತು ನನ್ನ ಚಿಕ್ಕ ಮಗಳಿಗೆ ಕುಂಕುಮ ಹಚ್ತಾಯಿದ್ರು. ನಾವು ಹೋಗಲಿಲ್ಲ ಗರ್ಭಗುಡಿ ಒಳಗಡೆ, ಹಾಗಾಗಿ. ಈಗ ನನ್ನ ದೊಡ್ಡ ಮಗಳು ಬಂದ್ಲು ನೋಡಿ, ಅವಳು ಹಚ್ತಾ ಇದ್ದಾಳೆ ಕುಂಕುಮ. ಅವ್ರ ಅಪ್ಪಾಜಿ ಹಚ್ಚಿದ್ರಲ್ವ, ಸೊ ಹಾಗೆ ಹಾಗೆ ಅವಳು ಹಚ್ಬೇಕು, ಹಾಗೆ ಅವಳು ಹಚ್ತಾ ಇದ್ದಾಳೆ ನೋಡಿ. ಇವಾಗ ಹಾಲು ಕುಡಿತಾ ಇದ್ದಾಳೆ. ಅವು ಎಳ್ನೀರು ಹೊಡೆದಿದ್ದೀವಲ್ವ ಕಾಯಿ, ಅದ್ರದ್ದು ಒಂದು ಕೈಲಿ ಇಸ್ಕೊಂಡ್ರೆ ಎರಡು ಕೈಲಿ ಇಸ್ಕೊತಿದ್ದಾಳೆ ನೋಡಿ. ತುಂಬ ಹಠ ಮಾಡಿ. ಇಲ್ಲಿ ಗಣೇಶನ ಮೂರ್ತಿ ಯಾವತ್ತು ತೋರಿಸಿದ್ನಲ್ವ ನಾನು, ಅದೇ. ನನ್ನ ಚಿಕ್ಕ ಮಗಳಿಗೆ ಬಳೆ ಸಿಕ್ಬಿಟ್ರೆ ಸಾಕು, ಆಡ್ತಾನೆ ಕುತ್ಕೊಂಡ್ಬಿಡ್ತಾಳೆ, ಯಾರ್ದು ತಲೆನೇ ಕೆಡಿಸ್ಕೊಳ್ಳಲ್ಲ ನೋಡಿ. ಇಲ್ಲಿ ಕುತ್ಕೊಂಡಿದ್ದಾಳೆ ನೋಡಿ.